ಆಮೇಲೆ ಮೇಡಮ್ ಅದು ಯಾಕೆ ನೋಡಿ ಮೇಡಮ್, ಏನು ಗೊತ್ತಾ, ಒಬ್ಬ ರೈತ ಈಗ ಟೊಮೊಟೊ ಬೆಳೀತಾನೆ.
ಕಲೆಕ್ಷನ್ ಎಲ್ಲ ಚೆನ್ನಾಗಿ ಆಯ್ತು ಸರ್ ಆ ಸಿನಿಮಾ?
ಟೊಮೊಟೊ ಬೆಳೆಯೋ ರೈತ ಮಾರ್ಕೆಟಿಗೆ ತರೋ ಸಂದರ್ಭದಲ್ಲಿ ಏನು ಬೇಕಾದ್ರೂ ಬದಲಾಗ್ಬೋದು. ಒಂದ್ ದಿವಸ ನೂರು ರೂಪಾಯಿ ಕೆಜಿ ಸಿಕ್ಬಿಡ್ಬೋದು. ಅದು ಯಾರೋ ಒಬ್ಬ ರೈತ ಟೊಮೊಟೊ ಮಾಡಿ ಇದು ಕಾರೆಲ್ಲ ಬೆನ್ಸ್ ಕಾರ ಯಾವುದೋ ಕಾರ್ ದೊಡ್ಡ ದೊಡ್ಡ ಕಾರೆಲ್ಲ ತಗೊಂಡ ಅಂತ ನಿದರ್ಶನ ಇದೆ. ಅದೇ ರೈತರು ತರಕಾರಿನ ರಸ್ತೆ ಸುರಿದ್ಬಿಟ್ಟು ಹೋಗುವಂಥದ್ದು, ನಾವು ತರಕಾರಿ ಸುರಿಯೋ ಥರ ಆಗೋಯ್ತು ಮೇಡಮ್. ನಮ್ಮ ಸಿನಿಮಾ ಏನಾಯ್ತು ಅಂದ್ರೆ ಮೇಡಮ್, ನಮ್ಮದು I P ಎಲ್ಲೇ ದೊಡ್ಡ ಹೊಡೆತ ಅಂಥದ್ದು ಎಲೆಕ್ಷನ್ ಎರಡ್ ಸಾವಿರದ ಹದಿನೆಂಟು ನಮ್ಮ ಸಿನಿಮಾ ರಿಲೀಸ್ ಆದ ದಿನ ಇದು ಅದು I P ಎಲ್ಲು ಮತ್ತೆ ಚುನಾವಣೆ ಇದು ಇದರಲ್ಲಿ ನಾಮಿನೇಷನ್ ಫೈಲ್ ಮಾಡೋ ದಿನ ನಿಮ್ಮ ಚಾನಲ್ ಅವರು ಎಲ್ಲ ನಮ್ಗೆ ಬೈದ್ರು, ಏರಿ Shivakumar ಈ ಟೈಮಲ್ಲಿ ನೀವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ರಿ, ನಮ್ಮ ಕ್ಯಾಮ್ರಾನೇ ಸಿಗ್ತಾ ಇಲ್ಲ ರೀ ನಿಮ್ಮ ನಿಮ್ಮ ಕಾರ್ಯ ಪ್ರೋಗ್ರಾಮ್ನ ಕವರೇಜ್ ಮಾಡ್ಲಿಕ್ಕೆ ಆ ಸಂದರ್ಭದಲ್ಲಿ ಹಾಕಿದ್ರೆ ಮೇಡಮ್ ಎಲ್ಲಿದೆ ಮೇಡಮ್ ಸಿನಿಮಾ ಚಿತ್ರಕ್ಕೆ ಚೆನ್ನಾಗೇ ಮಾಡಿದ್ವಿ, ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ ಇದ್ರು ಎಲ್ಲರೂ. ಇವಾಗ ಯಾರ ಸಿನಿಮಾ ನೋಡಿದವ್ರು ಏನಂತಾರೆ, ಏನ್ರಿ ಇಷ್ಟೊಂದು ಚೆನ್ನಾಗಿದೆ ಸಿನಿಮಾ ಯಾಕೆ ಓಡ್ಲಿಲ್ಲ ಅಂತ. ಹಣೆ ಬರ ಇರ್ಬೇಕಲ್ಲ ಮೇಡಮ್, ನಿರ್ಮಾಪಕರು ಹಣೆ ಬರ ಇರಬೇಕು, ಇಡೀ ತಂಡಕ್ಕೆ ಹಣೆ ಬರ ಇರಬೇಕು, ನಮ್ಮ ಹಣೆ ಬರ ಅದೇನೋ ಗೊತ್ತಿಲ್ಲ. ಒಂದ್ ರೀತಿ ಅದು ನೋಡಿ ನನಗೆಂತ ಪರಿಸ್ಥಿತಿ ಅಂದ್ರೆ, ಈ ಸಿನಿಮಾ ರಿಲೀಸ್ ಆಗಿ ಆರು ವರ್ಷ ಆಗಿದೆ, ನಾವು ಸಿನಿಮಾ ಮಾಡಿ ಎರಡ್ ಸಾವಿರದ ಹದಿಮೂರು ಅಂತಂದ್ರೆ ಹನ್ನೊಂದು ವರ್ಷ ಆಗಿದೆ. ನಮ್ಮ ಸಾಗುವ ದಾರಿ ಚಿತ್ರದ ಬಗ್ಗೆ ಯಾರೂ ಮಾತಾಡ್ತಾ ಇರಲಿಲ್ಲ. ಈಗ ಈ ಮೊನ್ನೆ Darshan ಅವರು ಸುದಿ ಇದು Pavitra Gowda ವಿಷಯ ಬಂದಾಗ ಎಲ್ಲಿ ನೋಡು ಸಾಗುವ ದಾರಿಲಿ ಸಾಗುವ ಹಾಗಂದಾಗ ನನಗೆ ಎಲ್ಲ ಫೋನ್ ಮಾಡ್ತಾರೆ, ಏ ಶಿವ ನಿಮ್ ಹೀರೋಯಿನ್ ಕಣೋ ಅಂತ. ಅಯ್ಯೋ ದೇವ್ರೇ, ಅಷ್ಟು ಹದಿನೆಂಟು ವರ್ಷ ಕಷ್ಟಪಟ್ಟಿದ್ದು ಮೇಡಮ್ ಸಿನಿಮಾ ಮಾಡ್ಬೇಕಂತ ಹದಿನೆಂಟು ವರ್ಷ ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅನ್ಸ್ಕೊಟ್ಟಿದ್ದೆ. ಅಲ್ಲ, ನಮ್ಮ ಚಿತ್ರ ಒಂದು ಒಳ್ಳೆ ವಿಷಯದಿಂದ ಪ್ರಚಾರಕ್ಕೆ ಯಾರೋ ಮಾತಾಡ್ತಂದ್ರೆ ಖುಷಿ, ವಿವಾದಾತ್ಮಕವಾದ ವಿಷಯದ ಮೂಲಕ ನನಗೂ ಇಷ್ಟ ಇಲ್ಲ ಮೇಡಮ್. ಯಾವುದೇ ಗೊತ್ತಾ ಮೇಡಮ್, ನಮಗೆ ದೇವರು ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ. ವಿವಾದಗಳಲ್ಲಿ ಅದನ್ನ ಹೇಳ್ತಾರಲ್ಲ, ಯಾರೋ ಬೆಂಕಿ ಹಾಕಿರ್ತಾರೆ, ನಾವು ಕಾಯಿಸ್ಕೊಳಕ್ ಹೋಗ್ಬಾರ್ದು, ಹಾಗಂದ್ಬಿಟ್ಟು ಆ ಪ್ರವಾ ಇದ ಪ್ರಚಾರಕ್ಕಾಗ್ಲಿ ಮಾತಾಡಬಾರ್ದು. ಒಂದು ನಂಬಿಕೆ ಇದೆ ಮೇಡಮ್, ಯಾವುದು ನಮ್ಮ ಕೈಲಿಲ್ಲ, ನಾವು ಪ್ರಾಮಾಣಿಕ ಪ್ರಯತ್ನ ಪಡ್ಬೋದು, ಫಲಾಫಲ ಅವ್ನು ಬಿಟ್ಬಿಡೋಣ ಮೇಡಮ್. ಆ ಕಾರಣಕ್ಕಾಗಿಯೇ Pavitra Gowda ವಿಷಯದಲ್ಲಷ್ಟೇ ನಾವು ಇವಾಗ ಏನು ಆಶಿಸ್ಬೋದು ಅಂತಂದರೆ, ಒಂದು ಇವಾಗ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ನ್ಯಾಯ ನಾವೇನು ಒದಗಿಸೋಕ್ಕಾಗಲ್ಲ. ಆ ನೋವನ್ನು ಅದನ್ನ ಹೇಳ್ತಾರೆ ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಆ ತಂದೆ ತಾಯಿಗಳು ಬದುಕಿರೋ ತನಕ ಆ ನೋವನ್ನ ಯಾರೂ ಕಡಿಮೆ ಮಾಡೋಕ್ಕಾಗಲ್ಲ. ಆ ಹೆಣ್ಣು ಮಗಳು ಇದಾರಲ್ಲ, ಏನು ರೇಣುಕಾಸ್ವಾಮಿ ಬಾಳಿ ಬದುಕಬೇಕಂದ್ರೆ ಹೆಣ್ಮಗಳು, ಆ ಹೆಣ್ಮಗಳಿಗೆ ಒಂದು ಸಾಂತ್ವನ ಹೇಳ್ಬೋದು, ಮತ್ತೆ ಒಂದಷ್ಟು ಸಹಕಾರ ಕೊಡ್ಬೋದು, ಅವರು ಅವ್ರಿಗೂ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳೋಣ. ಮತ್ತೆ ಜೊತೆಗೆ ನನ್ನ ಉದ್ದೇಶ ಇಷ್ಟೇ, ಇವತ್ತನ್ನೇ ನಿಮ್ಮ ನೀವು ನಮ್ಮನ್ನು ಕರೆದು ಮಾತಾಡ್ಸಿರೋ ಸಂದರ್ಭದಲ್ಲಿ ಇವನ್ನೆಲ್ಲ ಪಾಠ ಕಲೀರಿ. ಯಾರೂ ಮಾಡದಿರೋ ತಪ್ಪು ಯಾರೂ ಮಾಡಲಿಲ್ಲ, ಇವೆಲ್ಲ ಅವೆಲ್ಲ ವೈಯಕ್ತಿಕ ವಿಷಯ. ಆದರೆ ಆ ಹಣ ಬಂದಾಗ ಅಹಂಕಾರವನ್ನ ದೇವ್ರು ಕೊಡ್ತಾರಂತೆ ಪರೀಕ್ಷೆಗೆ. ಹಣ, ಅಹಂಕಾರ, ಮತ್ತೆ ಹೊಗಳು ಭಟ್ಟರು ಇರ್ತಾರೆ ಗೊತ್ತಾ ನಿಮ್ಮ ಜೀವನದಲ್ಲಿ. ಒಬ್ಬ ಸ್ನೇಹಿತ ಇಟ್ಕೊಳ್ಳಿ, ಹೊಗಳು ಭಟ್ಟನ್ನ ಇಟ್ಕೋಬೇಡಿ. ಮತ್ತೆ ಜೀವನದಲ್ಲಿ ಯಾವತ್ತು ಏನಾದ್ರು ಮಾಡಿ ನಾನು ಮಾಡಿದ ತಪ್ಪು ನನಗೆ, ನಾನು ಮಾಡಿದ ತಪ್ಪು ಅಂತ ನಿಮ್ಮ ಆತ್ಮಕ್ಕೆ ಮೆಚ್ಚೋ ರೀತಿ ಮಾಡ್ಬಿಟ್ರೆ ಸಾಕು. ಕಾನೂನಾತ್ಮಕ ಇವತ್ತು ಏನೇನೋ ಬೇಗ ಹೇಳ್ತಾರೆ, ಅವ್ರು ಹೇಗೆ ಹೊರಗಡೆ ಬರ್ಬೋದು, ಆಗ ಹೊರಗಡೆ ಬರ್ಬೋದು. ನಾನು ಕಾನೂನೇ ಓದಿರೋದು. ಕೆಲವು ಸಂದರ್ಭ ಹೇಳ್ತಾರೆ, ಹಣ ಇದ್ರೆ, ಅಧಿಕಾರ ಇದ್ರೆ, ಆ ರಾಜಕಾರಣಿಗಳ ಸಪೋರ್ಟ್ ಇದ್ರೆ ಆ, ನ್ಯಾಯಾಲಯದಿಂದ ಹೊರಗಡೆ ಬಂದ್ಬಿಡ್ಬೋದು ಅಂತ ಹೇಳ್ತಾರೆ. ನನ್ನ ಪ್ರಕಾರ ಕಾನೂನು ವ್ಯವಸ್ಥೆಯಲ್ಲಿ ಆ ನ್ಯಾಯಾಧೀಶರುಗಳು ಯಾವತ್ತೂ ಆಗಲಿ ತಪ್ಪು ಅಂತ ಗೊತ್ತಿದ್ರು, ಸಾಕ್ಷಿಗಳು ಸಿಕ್ಕಿದ್ರು ಕೂಡ ಯಾರನ್ನೂ ಬಿಡಲ್ಲ. ಏನಾಗಿದೆ ಅಂದ್ರೆ ಎಷ್ಟೋ ಜನ ನಮಗೆ ನಮ್ಮ ಸುತ್ತಮುತ್ತ ಹೇಳ್ತಾ ಇರ್ತಾರೆ, ನೋಡ ಅವ್ನು ಕೊಲೆ ಮಾಡ್ದ, ಜೈಲಿಂದ ಬಂದ್ಬಿಟ್ಟ, ಆರಾಮಾಗಿ ಓಡಾಡ್ತಾವನೆ. ಆಹಾ, ನ್ಯಾಯದಾನ ನಿಧಾನ ಆಗಿರುತ್ತೆ. ಆರಂಭದಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಆಗ್ಬಿಟ್ಟಿರ್ತಾನೆ. ಕೊಲೆ ಆದಂತ ವ್ಯಕ್ತಿ ಆ ಸಂದರ್ಭದಲ್ಲಿ ಆ ಕೊಲೆ ನೋಡ್ದೋನು ಮತ್ತೆ ಆ ತಂದೆ ತಾಯಿಗಳು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇರ್ತಾರೆ. ಅದು ವರ್ಷಗಳ ಗಟ್ಟಲೆ ಮುಂದಕ್ಕೆ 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 ಹೋಗ್ತಾ ಹೋಗ್ತಾ ಹೋದಾಗ ಏನಾಗುತ್ತೆ, ಅವ್ರಿಗೆ ಆಲ್ರೆಡಿ ನಿರಾಸಕ್ತಿ ಉಂಡ್ಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಈ ಲಾಯರ್ಗಳು ಏನ್ ಮಾಡ್ತಾರೆ, ನೋಡಿ ಹೋದೋನು ಹೋದ, ನಿಮ್ಮ ಮಗನನ್ನು ಕಳ್ಸ್ಕೊ, ನಿಮ್ಮ ಮಗನ ಮತ್ತೆ ತರಕ್ಕಾಗಲ್ಲ ಅಥವಾ ನಿಮ್ಮ ಮಗಳನ್ನ ಮತ್ತೆ ತರಕ್ಕಾಗಲ್ಲ, ಆ ಕಾರಣಕ್ಕಾಗಿ ನೀವು ನೋಡಿ ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಕ್ರಿಮಿನಲ್ ಕೇಸ್ಗಳಿಂದ ಹೊರಗಡೆ ಬಂದಿರೋ ಇದಾರೆ ಹೊರತು ಸಾಕ್ಷಿಗಳೆಲ್ಲ ಇದ್ದು ಇವತ್ತೆಲ್ಲ ಎಲೆಕ್ಟ್ರಾನಿಕ್ ಯುಗ.